ಏನೋ ಒಂದು ಕೆಲಸದವಳು ಆಳು ಆ ಥರ ಏನೋ ಇತ್ತು. ಪಪ್ಪ ನೆನಪು ಬರೋಲ್ಲ ನಿನಗ? ಹಾಂ, ಚಂತನ ಮಮ್ಮಿ ಜೋಡಿ ಇರ್ತೀಯಲ್ಲ. ಮಮ್ಮಿ ಪಪ್ಪ ರೀಲ್ಸ್ ಮಾಡಾಗ ನೀ ಕ್ಯಾಮ್ರಾ ಹಿಡಿಬೇಕು, ಹಿಂಗೆ ಮಾಡ್ರಿ ಪಪ್ಪ, ಹಿಂಗೆ ಮಾಡ್ರಿ ಮಮ್ಮಿ ಅಂತ ಹೇಳ್ಬೇಕು. ಏ ಯಾರು ಹೆಂಡ್ತಿ ಹಾಕೊಡ್ತಿದ್ಲು, ಗಂಡು ಉಣ್ತಿದ್ದ. ಗಂಡು ಉಂಡು ಎದ್ದು ಹೋದ ಮೇಲೆ ಹೆಂಡತಿ ಉಳಿದ್ರೆ ಉಣ್ತಿದ್ಲು. ದೀಪಾ ಡೆಲಿವರಿ ಆದ್ಮೇಲೆ ಭಾಳ ದಪ್ಪಗಳ ಭಾಳ ದಪ್ಪಗಳ ಅಂತ ತಿನ್ನೋದು ಕಮ್ಮಿ ಮಾಡ್ರಿ, ತಿನ್ನೋದು ಕಮ್ಮಿ ಮಾಡ್ರಿ, ತೆಳಗೆ ಹಾಕಿರಿ. ಗೈಸ್, ನನ್ನ ಮೋಟಿವೇಶನ್ ಡೈಲಾಗ್ ಯಾರಿಗೆಲ್ಲ ಇಷ್ಟ ಆಕಾವ ಅಂತ ಹೇಳ್ರಿ. ಏನು ಯಾವಾಗ ನೋಡಿದ್ರು ಅಡುಗೆನೇ ಮಾಡ್ತಿರ್ತಾಳ ದೀಪ. ಹಾಂ, ಸ್ಲಿಮ್ಮ ಇದ್ಲಕ್ಕಿ ಒಂದು ನಲ್ವತ್ತೈದು ಐವತ್ತು ಕೆ ಜಿ ಅಷ್ಟೇ ಇದ್ಲು. ನೋಡ್ರಿ ಅವ್ನು ಆಟಗಳು ನೋಡ್ರಿ ಅವನು, ನಾ ಏನೇನು ಮಾಡ್ಬೇಕಂದ ಅಂತೀವ. ಈ ಸದ ನೋಡ ಇಲ್ಲಿ.
ಹೀರೋ ಯಾವಾಗಲೂ ಹೀರೋನೇ ಬಿಡು.
ಅಯ್ಯೋ ಅಯ್ಯೋ
ಖರೆ ಪ್ರಾಮಿಸ್.
ಸುಮ್ಮ ಹಂಗೆ ಇವತ್ತು ಜೀನ್ಸ್ ಪ್ಯಾಂಟ್ ಮೇಲೆ ಈ ಥರ ಫಾರ್ಮಲ್ ಶರ್ಟ್ನ ಇನ್ ಮಾಡಿದರೆ ಯಾವ ಥರ ಕಾಣುತ್ತಂತ ಸುಮ್ಮ ಒಂದು ಲುಕ್ ಕ್ರಿಯೇಟ್ ಮಾಡಿದೆ. ಹೆಂಗೈತೆ ಅಂತ ಹೇಳ್ರಿ, ತೋರಿಸ್ತೀನಿ. Hi guys, welcome back to Crazy Couples YouTube channel.
ಏನ?
ರೊಟ್ಟಿ ಯಾಕೆ ಇವತ್ತು ರೊಟ್ಟಿ ಮುಂಜೆ ಮುಂಜಾನೆ ರೊಟ್ಟಿ ರೊಟ್ಟಿ ತಿಂದು ಗಟ್ಟಿಯಾಗಿ ಹೋಗಂದ ನಾನು.
ಮುಂಜಾನೆ ಏನ?
ಇವತ್ತು ಬೇರೆ ಹಿಟ್ಟೇನಿದು?
ಯಾಕ?
ಯಾಕಲ್ಲ ಆಡ್ಸಕತ್ತಿಲ್ಲ ಇವತ್ತು ರೊಟ್ಟಿ?
ಮತ್ತೇನ್ ಮಾಡ್ಲಿ, ಅವು ಬರೇ ಅಕ್ಕಿ ಹಾಕಿಲ್ಲಲ್ಲ ಅದ್ರಾಗ, ಗಟ್ಟಿ ಕೈ ಬ್ಯಾನೆ ಆಗುತ್ತ ಬಡ್ದು.
ಬಡ್ಯಾಕಾಗವಲ್ತನ ಮತ್ತು ನನಗೆ ಬಡ್ಯಾಕ ಕೈ ಬೇನಾಗಲ್ಲ
ಹ್ಮ್. ಹಾ,
ಏನು?
ನಿನಗೆ ಗೊತ್ತೇನ?
ಹ್ಞೂ, ಮತ್ತೆ ಹೊಡಿತಾವಳೆ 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 ಬಡಿತಾವಳೆ ನನ್ನ ಹೆಂಡತಿ, ಕೇಳ್ರಪ್ಪ ಕೇಳ್ರಪ್ಪ ಈ ಸಂತಿ.
ಯಾರಿಗಾರ
ಆರಾಮ್ ಮಕ್ಕೊಂಡಾನ, ಅದಕ್ಕೋಸ್ಕರನೇ ಈ ಶೋಕಿ ನಡ್ದೈತೆ ನಂದು. ಇಲ್ಲ ಗೊತ್ತಲ್ಲ ನಿಮಗೆ. ಏ ಬೇಗ ತೊಗೊಂಬಾರೆ ಊಟ. ಏನು ಸಾಂಗ್ ಆಡ್ಕೊಂಡು ನಿನ್ನ ಕಿಚನಲ್ಲಿ ಅಲ್ಲೇ ಓಡಾಡ್ತಾವಳೆ. ಇದು ಕಟ್ಸು ಹಿಂಗೆ ಇರ್ಬೇಕು. ಗಂಡ ಹಿಂಗೆ ರೆಡಿಯಾಗಿ ಕುಂತಾನಂದ್ರೆ ಊಟ ಜಲ್ದಿ ಬಂದು ಇರ್ಬೇಕಿಲ್ಲಿ. ಹಂಗೆ ಮೇಂಟೈನ್ ಮಾಡ್ಬೇಕು. ನಾನು ಹೆಂಗೆ ಮೇಂಟೈನ್ ಮಾಡಿ ನೋಡು. ದೀಪಾ ಬಾ ಜಲ್ದಿ.
ಓರಿ ಬಂದೆ ರೀ, ಒಂದ್ ಎರಡು ನಿಮಿಷ
ಎರಡು ನಿಮಿಷ ಇಲ್ಲ, ಹಂಗೆ ಖಾಲಿ ಕೈಲಿ ಬಾ ಇಲ್ಲಿ. ಮೂರು ಎಣಸ್ತೀನಿ ಅಷ್ಟ್ರೊಳಗೆ ಬರ್ಬೇಕು. ಒಂದು
ಇರ್ರಿ, ಬಂದೆ.
ಮೂರು ಎಣಸೋದ್ರೊಳಗೆ ಬರ್ಬೇಕಂತ ಅಂದೆ.
ರೊಟ್ಟಿ ಬೇಯ್ತಾ ಇದೆ, ಒಲೆ ಮೇಲೆ.
ಮೂರು ಎಣಸೋದ್ರೊಳಗೆ ಬರಬೇಕು. ಒಂದು, ಎರಡು, ಮೂರು.
ಹೇಳ್ರಿ.
ಇದನ್ನ ಇದನ್ನ ಗಳಿಸಿ ನಾನು.
ಹಿಂಗೆ ಮಾಡಿ ಹೋದ್ಲಕ್ಕಿ. ಈಗಿನ ಕಾಲದಾಗ ಯಾರು ಈ ಥರ ಮಾತು ಕೇಳ್ತಾರೆ ಗೈಸ್? ಕೇಳ್ತಾರ, ಕೇಳ್ತಿರ್ಬೋದು, ಬಟ್ ಎಲ್ಲರೂ ಅಲ್ಲ, ಕಮ್ಮಿನೇ ಜನ ಸಿಗ್ಬೋದು ಆ ಥರ. ಏನ ಈಗ ಬರೀ ಈಕ್ವಾಲಿಟಿ, ಗಂಡು ಹೆಣ್ಣು ಬೇರೆ ಬೇರೆ ಅಲ್ಲ, ಎಲ್ಲರಿಗೂ ಒಂದೇ ರೂಲ್ಸು, ಎಲ್ಲರೂ ಒಂದೇ ಸಮಾನ. ಈಗ ಹೆಣ್ಮಕ್ಳು ಮಾಡಬೇಕು ಕೆಲಸ ಮನ್ಯಾಗ, ಹೆಣ್ಮಕ್ಳು ಮಾಡಬೇಕು. ಹೆಣ್ಮಕ್ಳು ಹೊರಗೆ ದುಡಿತಾರೆ, ಹೆಣ್ಮಕ್ಳು ಹೊರಗೆ ದುಡಿತಾರೆ. ಈಗ ಇಬ್ರಿಗೂ ರೈಟ್ಸ್ ಸಮಾನತೆ ಭಾಳ ಐತಿ ಈಗ. ಮೊದ್ಲಿನ ಥರ ಇಲ್ಲ ಈಗ ಕಾಲ. ಕಾಲ ಫುಲ್ ಚೇಂಜ್ ಆಗ್ಬಿಟ್ಟೈತಿ ಕಾಲ ಈಗ. ಏನು ಕೆಲಸ ಮಾಡ್ಸಲ್ಲ ಈಗ ಗಂಡ್ಮಕ್ಳು, ಏನು ಕೆಲಸ ಮಾಡಲ್ಲ ಮನ್ಯಾಗ. ಕಸ ಹುಡುಕ್ತಾರ, ಬಾಂಡೆ ತಿಕ್ತಾರ, ಬಟ್ಟಿ ಒಗಿತಾರ. ಪುಣ್ಯ ಮಾಡಿರ ಮಾಡಿರಿ ಈಗಿನ ಹೆಣ್ಮಕ್ಳು, ಪುಣ್ಯ ಮಾಡಿರಿ ನೀವು. ಮೊದಲಿನ ಗಂಡ್ಮಕ್ಳು ಯಾರು ಈ ಥರ ಮಾಡ್ತಿದ್ದಿಲ್ಲ. ಅದು ಒಂದು ಗತ್ತ ಬೇರೆ ಇರ್ತಿತ್ತು, ಗಂಡ ಅಂದ್ರೆ ಒಂದು ಭಯನೇ ಬೇರೆ ಇತ್ತು. ಈಗ ಎಲ್ಲೋ ಏನೋ, ಅವಾಗಿಂದ ಅವಾಗ ಚಲೋ, ಇವಾಗಿಂದ ಇವಾಗ ಚಲೋ. ಈಗ ಫ್ರೆಂಡ್ಲಿ ಆಗಿ ಕ್ಲೋಸ್ ಆಗಿ ಇರ್ತೀವಿ. ಅವಾಗ ಒಂದು ಯಾವ ಥರ ಇತ್ತಂದ್ರೆ, ಏನೋ ಒಂದು ಕೆಲಸದವಳು ಆಳು ಆ ಥರನೂ ಇತ್ತು. ಬಟ್ ಈಗ ಒಂದು ಆವಾಗ ಅದೇ ಚಲೋ, ಇವಾಗ ಇದೇ ಚಲೋ. ಹಾಗೆ ಅದು ಮುಂದಿನ ಯಾವ ಥರ ಬರುತ್ತೆ ಕಾಲ ಗೊತ್ತಿಲ್ಲ. ಗಂಡ್ಮಕ್ಳಿಗೆ ರೊಟ್ಟಿ ಒಂದು ಮಾಡೋಕೆ ಬರಲ್ಲ, ಇಲ್ಲ ಅದನ್ನು ಹಚ್ತಿದ್ರು. ಅಡ್ಗೆ ಮಾಡ್ತಾರೆ, ರೊಟ್ಟಿನೂ ಮಾಡೋರು ಅದಾರ ಅನ್ಸುತ್ತೆ ನನಗೆ. ಬಟ್ ಏನಪ್ಪ ವಿಷಯ ಅಂದ್ರೆ, ಮುಂದೆ ಯಾವ ರೀತಿ ಇರ್ಬೋದು ನಮ್ಮ ನಾವು ನಮ್ಮ ಮಕ್ಕಳ ಹೆಂಡ್ತಿಯರು ನೋಡುವಾಗ ಅವ್ರು ಯಾವ ರೀತಿ ಇರ್ಬೋದು, ಇನ್ನು ಕಾಲ ಏನೇನು ಆಗ್ಬೋದು ಇದು ಅಂತ ಖಾಲಿ ಕುಂತಾಗ ಯೋಚನೆ ಮಾಡ್ತಿರ್ತೀನಿ ನಾನು. ಮುಂದೆ ಯಾವ ರೀತಿ ಆಗ್ಬೋದು ಕಾಲ, ಎಲ್ಲರ ಕಾಲು ಎಳಿತದೆ ಕಾಲ. ಈಗ ಹುಡುಗರ ಕಾಲ, ಆಮೇಲೆ ಹುಡುಗಿಯರ ಕಾಲ. ಈಗ ಮುಂದೊಂದು ದಿನ ಹಿಂಗೆ ಹುಡುಗಿಯರ ಗ್ರೂಪ್ ಹಾಕ್ಕೊಂಡು ಕೂತು ಹುಡುಗರಿಗೆ ಕಾಡ್ಸಿದ್ರು ಏನು ಆಶ್ಚರ್ಯ ಇಲ್ಲ ಅದು. ಹಿಂಗೆ ಎಲ್ಲ ಥರನೂ ಯೋಚನೆ ಮಾಡ್ಬೇಕು. ಖಾಲಿ ಕುಂತಾಗ ತಲೆಗೆ ಫ್ರೀ ಬಿಡಬಾರ್ದು, ಒಂದು ಸ್ವಲ್ಪ ಏನಾರ ಕೆಲಸ ಕೊಡ್ಬೇಕು ಅದಕ್ಕೆ. ಇದೇ ಯೋಚನೆ ಅಂತಲ್ಲ, ಏನಾರ ಏನಾರ ಲೈಫ್ ಬಗ್ಗೆ ಆಗಲಿ, ಮುಂದೆ ಫ್ಯೂಚರ್ ಬಗ್ಗೆ ಆಗಲಿ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಸ್ವಲ್ಪ ಯೋಚನೆ ಕೊಡ್ಬೇಕು ಅದಕ್ಕೆ ತಲೆಗೆ. ಮಕ್ಕೊಂಡಾಗ ಒಂದು ಸ್ವಲ್ಪ ಆರಾಮಾಗಿ ಫ್ರೀಯಾಗಿ ಮಕ್ಕೋಬೇಕು, ಜಾಸ್ತಿ ಟೆನ್ಷನ್ ಕೊಡಬಾರ್ದು. ಖಾಲಿ ಕುಂತಾಗಂತೂ ಖಾಲಿ ಕುಂದಿರಬಾರ್ದು, ಏನೋ ಫಾಲ್ತು ನೋಡ್ಕೊ ವಿಚಾರ ಮಾಡ್ಕೋತ ಒಂದು ಸ್ವಲ್ಪ ಏನಾರ ಕೆಲ್ಸಕ್ಕೆ ಬರೋ ವಿಚಾರ ಮಾಡಬೇಕು. ನಾನು ಒಂದು ಸ್ವಲ್ಪ ಕೆಲ್ಸಕ್ಕೆ ಬರೋ ವಿಚಾರ ಮಾಡ್ತೀನಿ. ಅಂದ್ರೆ ಇದು ಮುಂದೆ ಜನ್ರೇಷನ್ ಯಾವ ಥರ ಹೋಗುತ್ತೆ, ಏನು ಕೆಲ್ಸಕ್ಕೆ ಬರುತ್ತೆ ಅಂತ ಕೇಳಬೇಡ್ರಿ, ಬರುತ್ತೆ. ಅದನ್ನು ಯೋಚನೆ ಮಾಡ್ಬೇಕಾಗತ್ತೆ. ಅದು ಮುಂದಿಂದ ನಾವು ಯೋಚನೆ ಮಾಡಿ ಈಗ ಬದುಕಬೇಕಾಗತ್ತೆ ಅದ್ರ ಸಂಬಂಧ. ಗೈಸ್, ನನ್ನ ಮೋಟಿವೇಶನ್ ಡೈಲಾಗ್ ಯಾರಿಗೆಲ್ಲ ಇಷ್ಟ ಆಕ್ಕವ ಅಂತ ಹೇಳ್ರಿ. ಹೆಂಗೆ ಕೊಡ್ತೀನಿ, ಹೆಂಗೆ ಹೇಳ್ತೀನಿ ಮೋಟಿವೇಶನ್ ನಿಮ್ಗೆ, ಹೆಂಗೆ ಸ್ಪೀಚ್ ಹೆಂಗೆ ಮಾತಾಡ್ತೀನಿ, ನಿಮ್ಗೆ ಒಂದು ಸ್ವಲ್ಪ ಇದು ಆಗಂಗಂದ್ರೆ ಹೇಳ್ತೀನಿ ನಿಮಗೆ. ಯಾರಿಗಾರು ಇಷ್ಟ ಆದ್ರೆ ಹೇಳ್ರಿ, ದಿನ ಒಂದೊಂದು ಮೋಟಿವೇಶನ್ ಡೈಲಾಗ್ ಹೇಳ್ತೀನಿ ನಿಮ್ಗೆ. ಅಂದ್ರೆ ಏನೋ ಯಾವುದೋ ಪಿಕ್ಚರ್ ಡೈಲಾಗ್ ಆ ಡೈಲಾಗ್ ಹೇಳಲ್ಲ, ನನ್ನ ಜೀವನದ ಅನುಭವ, ಈ ಜೀವ ಏನದು ಇದು ಜಗತ್ತೊಳಗೆ ಏ ಜಗತ್ತೊಳಗೆ ಏನು ನಡ್ಯಾಕತೈತಿ, ಹೆಂಗೆ ನಡಿತೈತಿ, ನನಗೆ ತಿಳಿದಷ್ಟು ನಿಮಗೆ ತಿಳಿಸ್ತೀನಿ.
ಜೀವನ ಹೆಂಗ್ ಇರ್ಬೇಕು, ಸೋತೋರ್ ಹೆಂಗ ಇರ್ಬೇಕು ಅಂತೆಲ್ಲ ಹೇಳ್ತಾನ ನೋಡ್.
ನಾ ಯಾಕೆ ಹೇಳಲ್ಲ ಅಂದ್ರೆ, ಏನು ಮೋಟಿವೇಶನ್ ಡೈಲಾಗ್ ಹೊಡಿತೀವಿ ಮಾರ್ರೆ, ಸಾಕು ಬಿಡು ಅಂತ ಬೈದು ಬಿಡ್ತೀರಿ ಏನಂತ ಅನ್ಕೊಂಡು ಬಿಡ್ತೀನಿ. ದೀಪಾಗ ಹೇಳ್ತೀನಿ, ತೆಲ್ಲಿ ಬ್ಯಾನ್ ಆಗೋಗುತ್ತೆ ಆಕಿಗೆ. ನಾ ಹೇಳಕತ್ತೀನಿ ಚಾಲು ಮಾಡಿದೆಪ್ಪ, ನೀ ಕೈ ಮುಗಿತಾಳ ಆಕಿ. ಆದ್ರೆ ಆಕಿ ಈ ಸದ್ದ ಅಷ್ಟೆಲ್ಲ ಮೆಚುರಿಟಿ ಆಕಿಗೆ ಅಷ್ಟೆಲ್ಲ ಇದು ಬಂದಿದ್ದೆ ನನ್ನ ಮೋಟಿವೇಶನ್ ಡೈಲಾಗಿಂದ. ಡೈಲಾಗ್ ಅಂತ ಹೇಳೋದಕ್ಕಿಂತ ನನ್ನ ಮಾತಿಂದ, ನನ್ನ ಸ್ಪೀಚಿಂದ ಆಕಿ. ಮತ್ತು ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ, ಎಲ್ಲ ಕನ್ನಡಿಗರು, ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ. ಈ ನಿಮ್ಮ ಕನ್ನಡಿಗ ಮಾಡುವ ಕೃತಜ್ಞತೆಗಳು, ಧನ್ಯವಾದಗಳು. ಇನ್ನು ಕನ್ನಡನ ಜಾಸ್ತಿ ಬಳಸ್ರಿ, ಇರಲಿ ಎಲ್ಲ ಭಾಷೆ ಇರಲಿ, ಕ ಯಾವ್ಯಾವ ಭಾಷೆ ಕಲಿಯೋಕೆ ಸಾಧ್ಯ ಎಲ್ಲ ಭಾಷೆ ಕಲೀರಿ. ನಮ್ಮ ಭಾಷೆ ಯಾರ್ಯಾರಿಗೆ ಕಲ್ಸೋಕೆ ಸಾಧ್ಯ ಎಲ್ಲರಿಗೆ ಕಲಿಸ್ರಿ. ಎಲ್ಲ ಭಾಷೆ ಜೀವನಕ್ಕೆ ಬೇಕು, ಬಟ್ ನಮ್ಮ ಭಾಷೆ ಅನ್ನೋದು ಇಲ್ಲಿ ಇರಬೇಕು, ಅದಷ್ಟೇ. ಕನ್ನಡ ಕನ್ನಡದ ಮೇಲೆ ಪ್ರೀತಿ ಐತೆ ಅಂತ ಅದನ್ನು ಮಾತಾಡೇ ತೋರಿಸ್ಬೇಕು, ಅದನ್ನು ಹೇಳ್ಕೋತನೇ ಅಡ್ಡಾಡ್ಬೇಕಂತಿಲ್ಲ. ಯಾವತ್ತು ಕನ್ನಡ ತಾಯಿ ಮನಸ್ಸೊಳಗಿದ್ರೆ ಸಾಕು ಅಷ್ಟೇ. ನೋಡ್ರಿ, ಬ್ಯಾಳೆ ಸಾರು ಮಾಡ್ಯಾಳ ದೀಪ.
ಬ್ಯಾಳೆ ಸಾರು ಅಲ್ಲ ಅದು, ಗಟ್ಟಿ ಬ್ಯಾಳೆ ಉಳ್ಳಾಗಡ್ಡಿ ಟಮಾಟೆ ಹಾಕಿದ್ದು.
ಮತ್ತೆ ಎದ್ರ ಸಾರು ಅದು? ಹೌದಾ? ಪಾಂಗೆ ಹೊಡ್ಲಾರ್ದನ ಗಟ್ಟಿ ಬ್ಯಾಳಿನ ಹಳಸ್ ಬ್ಯಾಳೆ ಮಾಡ್ಯಾಳ ನೋಡ್ರಿ.
ಹ್ಮ್
ಗಂಡ ಹೆಂಡತಿ ಇಬ್ರು ಕುಂತು ಉಣ್ಬೇಕು. ಮೊದಲು ಗಂಡ ಹೆಂಡತಿ ಕುಂತು ಉಣ್ತಿದ್ದಿಲ್ಲ, ಹೆಂಡತಿ ಹಾಕಿ ಕೊಡ್ತಿದ್ಲು, ಗಂಡು ಉಣ್ತಿದ್ದ. ಗಂಡು ಉಂಡು ಎದ್ದು ಹೋದ ಮೇಲೆ ಹೆಂಡತಿ ಉಳಿದ್ರೆ ಉಣ್ತಿದ್ಲು, ಇಲ್ಲ ನೀರು ಕುಡ್ದು ಮಕ್ಕೋತಿದ್ಲು.
ಹ್ಮ್
ಇವಾಗ ಹಿಂಗಾಗೈತಿ ಲೋಕ. ಇದು ಚಲೋ, ಅದು ಚಲೋ.
ಚೋಟ್ ಚಿಡ್ದೈತಿ ನಿನಗ. ನಾವು ಈಗ ಒಂದು ರೀಲ್ ಶೂಟ್ ಮಾಡ್ಬೇಕಾಗಿತ್ತು. ನಮ್ಮ ಆರವ್ ಎದ್ದ ನಗಳೇನೆ ಊಟ ಗೀಟ ಮಾಡ್ಕೊಂಡ್ವಿ, ಎದ್ಬಿಟ್ಟ. ಅವ್ನ್ ಕರ್ಕೊಂಡು ವಿಡಿಯೋ ಮಾಡ್ಬೇಕೀಗ, ಇಲ್ಲಾಂದ್ರೆ ಸುಮ್ಮ ಇರಲ್ಲ ಅದು ಹುಡುಗ. ಅವ್ನ್ ಸಂಭಾಳ್ಸ್ಕೊಂತ ವಿಡಿಯೋ ಮಾಡ್ಬೇಕು. ಅದಿಲ್ಲ ಮಗನೇ, ಇಷ್ಟೊತ್ತನ ತಳಗ ಆಡಾಕತ್ತಿದ್ದ, ರೊಯ್ ರೊಯ್ ಅಳಾಕತ್ತಾನ ವಿಡಿಯೋ ಮಾಡಕ್.
ಚಾಪಿ ಮೇಲೆ ಹಾಕಾಗತ್ತೆ.
ಹ್ಞೂ, ಅದೇ ಚಾಪಿ ಮ್ಯಾಗ ಮಕ್ಕೊಂಡಿದ್ದ, ಆಟ ಆಡಾಕತ್ತಿದ್ದ, ಅಳಾಕ
ಸರಿ ಸರಿ
ಅದನ್ನ ತಿನ್ನಕ ಬಡ್ದಾಡ್ತಾನ.
ಸರಿ, ದೂರ ಸರಿ, ದೂರ ಸರಿ, ಸರಿ ದೂರ ತೋ ತಿನ್ನು, ಸರಿ ದೂರ ಸರಿ. ವಾ ಪ ಪ ಪ ಪ ಪ ಪ ಆ ಅಂತ ಹೆಂಗೆ ಮಾಡ್ದ ನೋಡ, ಆ ಅಂತ ಚಾಲು ಮಾಡ್ದ ನೋಡ, ನಾನು ಮಾರಿ ಹಿಡ್ದು
ಮಾರಿ ಹೆಂಗ್ ಹಿಡ್ಕೋತಾನ ನೋಡ್ರಿ ಈಗ, ತಿನ್ನಕ ಹೊಕ್ಕನ ಅದನ್ನ ಮಾರಿ.
ಆ ಅಂತ ನೋಡ.
ಹಾಯ್ ಮಗನೇ, ಹಾಯ್ ಮಗನೇ.
ನೀ ಫೋನ್ ಆ ಕಡೆ ತಮ್ಮ, ಫೋನ್ ತೋರಿಸ್ಬೇಡ, ಫೋನ್ ತೋರಿಸ್ಬೇಡ. ಈಗ ಹೆಂಗೆ ಸೌಂಡ್ ಮಾಡ್ತಾನ ನೋಡ, ಏ ಅಂತ ಹೆಂಗೆ ಚೀರ್ತಾನ ನೋಡ. ಏ ಇಲ್ಲಿ ಹುಡುಗ ಅದು ಬಿಡು, ನುಗ್ಗು ಚೀರ್ತಾನ. ಈಗ ಯಾಕ ಸುಮ್ಮದಾನ, ಚೀರುವಾಗ ತೋರಿಸ್ತೀನಿ ಬಿಡು. ನಮ್ಮ ಟೈಮಿಗೆ ಅವ ಮಾಡಲ್ಲ, ಅವನ ಟೈಮಿಗೆ ನಾವು ವಿಡಿಯೋ ಮಾಡಕ್ ಹೋದ್ರು ಮಾಡಲ್ಲ ಅವ.
ಹ್ಮ್
ಕೂಟಿ ಕೂಟಿ ಬೋಬಿ ಕೂಟಿ ಕೂಟಿ ಬೋಬಿ ಕೂಟಿ ಬೋಬಿ ನೋಡು.
ಹ್ಞೂ ಬಾರ್ ವಿಡಿಯೋ ಮಾಡು ಬಾ, ಜಲ್ದಿ ಬಾರೇ ಪ್ರೇಮು.
ನೀ ಬಾ, ನಾ ನೀ ನೀ ಕುಂತಿ ಅಲ್ಲಿ.
ನೀ ಬಾ, ನೀ ನಿಂತಿ.
ಗಂಡ್ಮಕ್ಳು ಯಾವತ್ತು ನಿಂದಿರ್ಬೇಕು.
ನನ್ನ ಮಕ್ಳು ಯಾವತ್ತಿಗೂ ಕುಂದಿರ್ಬೇಕು.
ಇಂಥ ಮೈಕ್ ಹಾಕೋ. ಹೌದು, ಮತ್ತೆ ಚೆನ್ನಾಗಿ ತಲೆ ಕಟ್ಟುವ ಅನ್ನಾಗತ್ತೀನಿ. ಹಿಂಗೆ ಬಿಡ್ತಾಳ ಅಂತ ಹಿಂಗೆ ಹಿಂಗೆ.
ಇಲ್ಲಿಂದ ಹಾಕೊಂಡಿರ್ತಿಲ್ಲ ಒಟ್ಟ ಗೊತ್ತಾಗತ್ತ.
ಹ್ಞೂ ಆಯ್ತಿರ್ಲ. ಆ ಹುಡುಗ ಫೋನ್ ತೋರ್ಸೈತ, ತಾ ಫೋನ್ ನೋಡೋದಲ್ಲ, ಹುಡುಗನು ಫೋನ್ ನೋಡಕತ್ತೈತಿ. ನೋಡಿ ನಾವ ನೋಡಿ ನಾಕಿ ನೋಡಿಲ್ಲ.
ಹಾಯ್ ಆರುಮಾ.
ದೀಪ ಏನು ಮಾಡಾಕತ್ತಿ ನೋಡಿದೇನು?
ಏನು ಗೌನೆ ನನ್ ಮಗ ಪಸಂದಾಗೌನೆ,
ಹೊಳಸ್ ಈ ಕಡೆ, ಹಂಗೆ ಈ ಕಡೆ ಹೊಳಸ್.
ಪಸಂದು ಪಸಂದಾಗೈತೆ.
ಹೋಲ್ಕಿ ಹೋಲ್ಕಿ ತೋರಿಸ್ರಿ ನಿಮ್ಮಿಬ್ರದು. ಇಬ್ರು ಸೇಮ್ ಅದಿರ, ಚೇಂಜ್ ಅದಿರ?
ಹ್ಮ್
ಅಂದವಾದ ಅರಳು ಮಲ್ಲಿ ಹಿಂಗೆ ಸೀದಾ ನಿಂದ್ರಸವನಿಗೆ. ಹ್ಞೂ ತಾಯಿ ಮಗ ನಗಸ್ಲ ಅವನಿಗೆ.
ಮಗ ನನ್ನ ಮಗ ನನ್ನ ಮಗ.
ಸರಿ ಆರು ಓನ್ ಮಾಡಕತ್ತಿಲ್ಲ, ಓನ್ ಮಾಡಕತ್ತಿ? ಹಾಂ, ಆಟ ಆಡಕತ್ತಿ ಅಲ್ಲಿ? ಪಪ್ಪ ನೆನಪು ಬರೋಲ್ಲ ನಿನಗ? ಪಪ್ಪ ನೆನಪು ಬರೋಲ್ಲ? ಯಾರು
ಅಲ್ಲಿ ಪಪ್ಪ ಓದಿರ್ತಾನ ನೋಡಲ್ಲಿ ಪಪ್ಪ.
ಪಪ್ಪ ನೆನಪು ಬರೋಲ್ಲ ನಿನಗ? ಹಾಂ, ಚಂತನ ಮಮ್ಮಿ ಜೋಡಿ ಇರ್ತೀಯಲ್ಲ. ಒಂಬ ನಾ ಹೊರಗೊಂಬ, ಬಜಾರ್ಕೊಂಬ. ಒಂದು ರೀಲ್ ಶೂಟ್ ಮಾಡ್ಕೊಂಡ್ವಿ. ಯಾವ ರೀಲ್? ಸಾಂಗ್ ಹಾಡು ಬ ಬಂದ್ರೆ ಹಾಡು ಸ್ವಲ್ಪ, ಎಷ್ಟು ಬರ್ತಷ್ಟು.
ಇದು ಕೋಗಿಲೆ ಹಾಡು ಚಂದಾನ,
ಇವಂದೊಂದು ಮ್ಯೂಸಿಕ್ ಒಂದು ಬ್ಯಾಟ್ರಿ ಬ್ಯಾಕ್ಗ್ರೌಂಡ್ ಸ್ಟಾರ್ಟ್. ಹಾಂ,
ಕೋಗಿಲೆ ಹಾಡು ಚಂದಾನ, ಕೊಂಬೆಯ ಸಿರಿ ಚಂದಾನ, ಹುಣ್ಣಿಮೆ ತೋಟ ಚಂದಾನ,
ಬೆಳಕಿನಾಗಿ
ಬೆಳಗಿನ ಗಿರಿ ಚಂದಾನ,
ಅಂದವಾದ ಅರಳು ಮಲ್ಲೆ ಚಂದನ, ಅರಳು ಮರಳೆ ಮೇಘಮಾಲೆ ನೀವು ಚಂದನ ಚಂದ
ತಂಗಾಳಿ ತಂದಾನ.
ಗಿರಿಗಿಟ್ಲೆ ಚಂದ. ನಿಮಗೊಂದು ಹೇಳ್ಬೇಕಂದ್ರ ಇದು ನನ್ನ ಫೇವ್ರೆಟ್ ಸಾಂಗ್. ಇವ ಯಾವಾಗ ಕ್ಯಾಮ್ರಾ ಹಿಡಿಯಂಗ ಹಾಕೋನು ಮಾಡ್ರಿ ಪಾಪ ರೀಲ್ಸ್ ಅಂತ ಬರೇ ಕಾಡ್ಸಂಗ ಅದ. ಅಲ್ಲಿ ಕುಂತಿದ್ದ, ಗೇಟ್ ಬಲ್ಲಿ ಕುಂತಿದ್ದ, ನಾ ಮಾಡೋದು ನೋಡ್ಕೋತ. ಇಬ್ರು ಒಂದೇ ಫ್ರೇಮ್ ಒಳಗೆ ಬಂದು ಮಾಡ್ಬೇಕಂದ್ರೆ ಒಬ್ರು ಕ್ಯಾಮ್ರಾ ಹಿಡಿಯೋರು ಬೇಕಾಗುತ್ತೆ. ಸ್ಟ್ಯಾಂಡ್ ಒಳಗೆ ಅಷ್ಟು ಕ್ಯಾಮ್ರಾ ಮೂವ್ಮೆಂಟ್ ಆಗಲ್ಲ, ಚಲೋ ಬರಲ್ಲ. ಅದಕ್ಕೆ ಆದಷ್ಟು ಜಲ್ದಿ ಆರೋ ದೊಡ್ಡವಾಗಿ ಅವನಿಗೂ ಕ್ಯಾಮ್ರಾ ಹಿಡಿದು ಕಲಿಸ್ತೀನಿ. ಮಮ್ಮಿ ಪಪ್ಪ ರೀಲ್ಸ್ ಮಾಡಾಗ ನೀ ಕ್ಯಾಮ್ರಾ ಹಿಡಿಬೇಕು, ಹಿಂಗೆ ಮಾಡ್ರಿ ಪಪ್ಪ ಹಿಂಗೆ ಮಾಡ್ರಿ ಮಮ್ಮಿ ಅಂತ ಹೇಳ್ಬೇಕು. ಏ ಯಾರು ಏನಲ್ಲೇ ಈ ಕಡೆ ನೋಡು, ಅಲ್ಲೇನೋ ನೋಡ್ತೀಯ. ಈಗ ಮಾಡ್ತಾ ನೋಡ್ರಿ, ಆಗಳ ಚೀರಿಸ್ ನನ್ನೆಲ್ಲ ಈಗ ಚೀರಿಸ್ ನೋಡ್ರಿ. ಹ್ಞೂ ಹ್ಮ್ ನಮ್ಮ ಆರು ಇದ್ನಂದ್ರೆ ಒಟ್ಟ ಬೇಸರ ಆಗಲ್ಲ ನಮಗೆ. ನಮ್ಮ ಆರು ಇಂದ ಮೊದಲ ಮನ್ಯಾಗ ಇದ್ದಾಗ ಒಂದ್ ಸ್ವಲ್ಪ ಇಬ್ರು ಅಲ್ಲೊಂದ್ ಅಲ್ಲೊಂದು ಫೋನ್ ನೋಡ್ಕೊಂಡ್ ಕುಂತ್ರ ಒಂದ್ ಐದೈದು ನಿಮಿಷ ಬೋರ್ ಆಕಿತ್ತು ಆ ಥರ. ಈಗ ಆರು ಅದಾನಲ್ಲ, ಒಬ್ರೆಲ್ಲ ಒಬ್ರು ಮುಂದೆ ಅವ್ನು ಇರಲೇಬೇಕು. ಆದ್ರೆ ಅಳುವಾಗ ಸ್ವಲ್ಪ ಎಷ್ಟ್ ಅಳ್ತಾನಪ್ಪ ಅನ್ಸುತ್ತಷ್ಟೇ.
ಯಾರು?
ಅವ ಅಳಾಕತ್ತಿಲ್ಲ, ನಾಟಕ ಅಷ್ಟ ಚೀರಾಡಕತ್ತಾನವ. ಎತ್ಕೋರಿ
ನೋಡ್ರಿ, ಕಣ್ಣ ನೀರಿಲ್ಲ, ಮೂನೆ ಸುಂಬಳಿಲ್ಲ, ಅಳ್ತಾನ ಇವ.
ಎತ್ಕೋರಿ, ಒಟ್ಟೆ ಎತ್ಕೋರಿ
ಗುಂಡು ಗುಂಡು ಬಜ್ಜಿ ಇದು, ಗುಂಡು ಬಜ್ಜಿ.
ಎತ್ಕೋರಿ. ಕುಚಿ ಅವನಿಗೆ, ಕುಚಿ ಕುಚಿ ಅಲ್ಲ ಖುಷಿ.
ಹೊರಗಂದ್ರೆ ಖುಷಿ.
ಎಲ್ಲಿ ಹೊಂಟಿವಿ ಮಗನೇ?
ಒಳ್ಳೆ ಎಂಟು ರೂಪಾಯಿ ಎಂಟು ರೂಪಾಯಿನ.
ದೊಡ್ಡಪ್ಪ ದೊಡ್ಡಪ್ಪರ ಮನೆ ಹೊಂಟಿವಿ.
ಹ್ಮ್
ದೊಡ್ಡಪ್ಪರು ಬರೋಕ್ಕಾಗಲ್ಲ ಈಗ, ಅದಕ್ಕೆ ನಾವೇ ಹೊಂಟಿವಿ. ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರ್ಬೋದು, ನಮ್ಮನ್ನು ನೋಡ್ಲಿಕ್ಕೆ ನೀವು ಬರಲ್ವಾ ಹಂಗಂತಾರ ಅವರು. ಅದಕ್ಕೆ ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರ್ತೀವಿ. ಇಲ್ಲ, ಒಂದು ಸ್ವಲ್ಪ ಜನ ಕಮೆಂಟ್ ಹಾಕಿದ್ರಿ, ದೀಪಾ ಡೆಲಿವರಿ ಆದಮೇಲೆ ಭಾಳ ದಪ್ಪಗಳ ಭಾಳ ದಪ್ಪಗಳ ಅಂತ. ಭಾಳ ಅಂದ್ರೆ ಭಾಳ ದಪ್ಪಗಳ ಅಂತ. ಅಷ್ಟೇನು ದಪ್ಪ ಅನ್ಸಾಕತ್ತಿಲ್ಲ ಅಕ್ಕಿ, ವಿಡಿಯೋ ಒಳಗೆ ಆ ಥರ ಅನಿಸ್ತಿರ್ಬೋದು. ಆದ್ರೆ ನಾ ಎಷ್ಟು ವೇಟ್ ಅದೀನಿ ಅಷ್ಟು ವೇಟ್ ಆಗ್ಯಾಳ ಈಗ. ಅಷ್ಟು ಅನ್ಕೋ ಅಷ್ಟು ಡುಮ್ಮಿ ಅನ್ನೋ ಥರ ಆಗಿಲ್ಲ, ನಾರ್ಮಲಾಗಿ ಅದಾಳ. ಮತ್ತು ತಿನ್ನೋದು ಕಮ್ಮಿ ಮಾಡಿರಿ, ತಿನ್ನೋದು ಕಮ್ಮಿ ಮಾಡಿರಿ, ತೆಳ್ಳಗೆ ಹಾಕಿರಿ. ಈ ಪಾಪು ಏನೋ ಸಣ್ಣದೈತೆ, ಅದಕ್ಕೆ ಹಾಲು ಕುಡಿಸಿ ಅದು ಆ ದೊಡ್ಡದಾಗೋ ಮಟನೂ ದೊಡ್ಡದಾಗೋ ಮಟನೂ ಅದಕ್ಕೆ ಹಾಲು ಕುಡಿಸ್ಬೇಕಲ್ಲ, ಅದಕ್ಕೆ ಊಟ ಬಿಡಕ್ಕೆ ಬರಂಗಿಲ್ಲ, ತಿನ್ನೋದು ಕಮ್ಮಿ ಮಾಡಕ್ಕೆ ಬರಲ್ಲ, ಹಾಲು ಬರ್ಬೇಕಲ್ಲ ಅಂತ. ಎಲ್ಲೋದ್ರಿ ಇವರು? ಅಯ್ಯಯ್ಯೋ, ಸಾರಿ ಸಾರಿ ಸಾರಿ, ನೋಡಲಿಲ್ಲ ಗೈಸ್, ನೋಡಲಿಲ್ಲ. ನಾನು ಹೇಳ್ಬೇಕಿಲ್ಲ, ಹಾಂ ಕರಿಬೇಕಿಲ್ಲ, ಕಿವಿಡಿ ಕರಿಬೇಕಿಲ್ಲ, ನಿನಗೆ ಹೇಳಾಕತ್ತಿದ್ದು, ಕರಿಯಾಕೆ ಬರಲ್ಲ.
ಏನೇ ನಾವೇ ಸುಮ್ಮ ವಾಕಿಂಗ್ ಅವಂಗಿದು ತೋರ್ಸಾತಿದ್ದೆ ನೇಚರ್.
ನೇಚರ ಅಂದ್ರೆ ಹೋಗ ನಡ್ಕೋತೀನ. ದೀಪಾಕ್ ಸೈಟ್ ಹೊಡಿತು ನೋಡ್ರಿ. Hello darling.
ಹಾರ ತೆಗ್ದಿಲ್ಲ ಏನ?
ತೆಗೆದಿಲ್ಲ, ತೆಗಿಬೇಕದು ತಾನು.
ಮಾಡಿ ಬಟ್ಟಿ ಆಗೈತೆ ಅಲ್ಲೇ.
ನೆಕ್ಸ್ಟ್ ಹಬ್ಬದ ಮಟನೂ ಹಂಗೆ ಗೈಸ್ ಅದು ದಾರ. ನೆಕ್ಸ್ಟ್ ಹಬ್ಬ ಅವಾಗ ತೆಗಿತೀನಿ ಅದನ್ನು. ನೆಕ್ಸ್ಟ್ ಯಾವಾಗಾರು ಒಂದು ಹಬ್ಬ ಬರುತ್ತಲ್ಲ ಅವಾಗ ತೆಗಿತೀನಿ. ಒಂದು ಅದು ತಾನಾಗೆ ಹೋಗ್ಬೇಕು, ಇಲ್ಲ ನಾನೇ ತೆಗಿಬೇಕು. ಅವ್ರ ಮನೇಲಿ ನಮ್ಮನ್ನು ನೋಡ್ಲಿಕ್ಕೆ ನೀವು ಬರ್ಬೋದು, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಬಾಂಡೆ ತೊಳಾಕತ್ತ ನೋಡ್ರಿ ಅಣ್ಣ, ಬಾಂಡೆ.
ಬಾಡಿ ಗಾರ್ಡ್ ನೋಡ್ರಿ ಇಲ್ಲಿ ಬಾಂಡೆ ತೊಳಗತ್ತಾನ ಬಾಂಡೆ. ಬಾ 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 ಬಾ, ಬಾಂಡೆ ತೊಳೆ ಡ್ಯೂಟಿ ಬಿದ್ದೈತ್ಲೇ ನಿಮ್ಮ ದೊಡ್ಡಪ್ಪಗ. ನಿಮ್ಮನ್ನ ನೋಡೋಕೆ ನಿಮ್ಮ ದೊಡ್ಡಪ್ಪ ಬರ್ಬೋದು, ನಿಮ್ಮ ದೊಡ್ಡಪ್ಪ ನೋಡೋಕೆ ನೀವು ಬರ್ಬಾರ್ದ? ಅದೇನು ನಗಲ್ ಸುಟ್ಟ ಬಾಯಾಗ ಓಡಾಡಕತ್ತೆ ಡೈಲಾಗ್. ನಿಮ್ಮನ್ನ ನೋಡೋಕೆ ನಾವು ಬರ್ಬೋದು, ನಮ್ಮನ್ನ ನೋಡೋಕೆ ನೀವು ಬರಲ್ವಾ? ನಿಮ್ಮನ್ನ ನೋಡೋಕೆ ನಾವು ಬರೋಲ್ಲ, ನಮ್ಮನ್ನ ನೋಡೋಕೆ ನೀವು ಬರ್ಬೋದು, ನಿಮ್ಮನ್ನ ನೋಡೋಕೆ ನಾವು ಬರಬಾರ್ದಾ?
ಚಂತನ ಅದೇ ಏನ?
ನಿನಗೇನಾಯ್ತು ನಿನಗೇನಾಯ್ತು?
ಹೌದಾ? ಗುಡ್ ಮಾರ್ನಿಂಗ್. ಬಳಸ್ತೆ ಫೋನು. ಗುಡ್ ಮಾರ್ನಿಂಗ್ ರೀ ಸರ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಆರ್ ಮಗ್ನೆ.
ಹೇಗಿದ್ದೆ? ಹೀಗಿದ್ರೆ ನಿದ್ದೆ ಆತ್ರ ಸಾಹೇಬ್ರ? ಹೀಗಿದ್ರೆ ಗುಡ್ ಮಾರ್ನಿಂಗ್ ಹೇಳ ಮಮ್ಮಿ.
ಗುಡ್ ಮಾರ್ನಿಂಗ್ ಮಗ್ನೆ. Good morning, good morning my son, good morning.
ಇರು ಅಲ್ಲೇ ಸುಮ್ಮನೆ ಒಂದ್ ಕಡೆ. ಜಾಸ್ತಿ ದಿಮಾಕ್ ಮಾಡ್ತಾನ ಅವನು, ಎತ್ಕೊಂಡು ಎತ್ಕೊಂಡು ಕುಂತ್ರ. ಏನ್ ಮಾಡಕತ್ತೆ? ಏನ್ ಯಾವಾಗ ನೋಡಿದ್ರು ಅಡುಗೆನೇ ಮಾಡ್ತಿರ್ತಾಳ ದೀಪ. ಹಾ, ರೆಸ್ಟ್ ಮಾಡಲ್ಲ ನಾನು, ಬರೀ ಅಡಿಗೆ ಮನೆ ಕೆಲಸ. ಏನ್ ರೆಸ್ಟ್ ಅನ್ನೋದಾರ ಇರ್ಬೇಕು ಸ್ವಲ್ಪ ಮನುಷ್ಯಾಗ. ರೆಸ್ಟ್ ಮಾಡ್ತಿಲ್ಲ, ಚಂತನ ಮನೆ ಕೆಲಸನೇ ಮಾಡ್ತಿಲ್ಲ. ಆ ಏನ್ರ ಮಾತಾಡ ಸ್ವಲ್ಪ. ಹ್ಞೂ ಅಂತಾರ ಹೇಳ, ಹ್ಞೂ ಅಂತಾರ ಹೇಳ.
ಹ್ಮ್
ಏನು ಅಂದ್ರೆ ಚಂತನ ಕೆಲಸನ ಮಾಡ್ದೇನ?
ಇಲ್ಲಪ್ಪ,
ಮತ್ತೆ ಹ್ಞೂ ಅಂತೀಯಲ್ಲ.
ನೀನೇ ಅಡಿಗೆ ಮಾಡ ತೋರಿಸ್ತೀನಿ.
ವಿಟಮಿನ್ ಡಿ, ಸೂರ್ಯನ ಬೆಳಕು ಬೀಳ್ಬೇಕು, ಎಳಿ ಬಿಸಿಲು ಮಾರಿ ಮಸ್ತ್. ಸಬ್ಸ್ಕ್ರೈಬರ್ ಕೊಟ್ಟಿದ್ದು ಊಟ ಕೊಟ್ಟಿದ್ದು ಟಿಫನಿನ ಇಲ್ಲೇ ಅದಾವು. ಅವರಿಗೂ ಏನಾರ ತೊಗೊಂಡೋಗಿ ಮಾಡ್ಕೊಂಡೋಗಿ ಕೊಡ್ಬೇಕು. ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಯಾವಾಗ ಹೋಗುಮ್ ದೀಪ?
ಹೋಗು ಹೋಗು, ಟೈಮ್
ಅಯ್ಯಯ್ಯೋ, ಏನು ಎಲ್ಲ ವಾಂತಿ ಮಾಡಿಬಿಟ್ಟೈತಿ ಆಮ್ಲೆಟ್, ಹೊಟ್ಟೆ ಹೊಡೆದು ಬಿಟ್ಟೈತಿ ಅದ್ರ.
ಒಂದು ಹೊಡೆದು ಬಿಟ್ಟಿತ್ತು ಅಂತ ತಿಂದು.
ಇಬ್ರು ಅದೀವಿ, ಐದು ಐತೈತೆ.
ಅದೊಂದು ಹೊಡಿತಲ್ಲ, ಅದಕ್ಕೆ ಇನ್ನೊಂದು ಹಾಕ್ದೆ.
ನನಗೆ ಎರಡು, ನಿನಗೆ ಎರಡು, ಆರು ಒಂದನು.
ಹ್ಮ್
ನಿನಗೊಂದಲ್ಲ ಟ್ಯೂ ಟ್ಯೂ. ಹಾಂ, ಎಷ್ಟು ತತ್ತಿ ತಿಂತಿ ನೀ? ಬರೀ ಇಂಥ ಮಾಡ, ನಾವು ಚಂತನ ಏ ಮಾಡ್ತೀನಿ. ಬೇರೆ ಕೆಲಸ ಇದ್ರಲ್ಲ ನನಗೆ. ಹಾಂ, ಬೇರೆ ಕೆಲಸ ಇದ್ರಲ್ಲ ನನಗೆ. ಅಳೋದು ಮತ್ತೆ ಹುಚ್ಚು ಇದು ಅಳೋದ ಎತ್ಕೋ ಬಾ ಅವನಿಗೆ. ಹೇಯ್, ಈಕೆ ನೋಡು ಏನೋ ತಿನ್ಕೊಂತ ನಿಂತಾಳ ಅಲ್ಲಿ. ಏನು ತಿನ್ನಾಗತ್ತಿ ಶೇಂಗಾ? ಓಕೆ ಗೈಸ್, ಈ ಚಪಾತಿ ತತ್ತಿ ಪಲ್ಯ ಮಾಡಕತ್ತಾಳ. ಯಾಕ ಹೊಟ್ಟೆ ಭಾಳ ಹಸು ಆಗೈತೆ ಮುಂಜೆ ಮುಂಜಾನೆ. ಜಲ್ದಿ ಎದ್ದು ಬಿಟ್ರೆ ಹಸು ಆಗುತ್ತೆ ನೋಡ್ರಿ, ಲೇಟಾಗಿ ಎದ್ರೆ ಹಸು ಆಗಲ್ಲ ಹಿಂಗೆ. ಅದಕ್ಕೆ ದೀಪ ದಪ್ಪ ಆಗ್ಯಾಳ ಅಂತ ಅನ್ನಕತ್ತಿದ್ರಲ್ಲ. ಏಯ್, ಪ್ರೆಗ್ನೆನ್ಸಿಗಿಂತ ಮುಂಚೆ ಇದೇನೂ ಇರ್ಲಾರ್ದಾಗ ಭಾರಿ ಸ್ಲಿಮ್ ಇದ್ದೆ, ಸ್ಲಿಮ್ ಸ್ಲಿಮ್ ಇದ್ಲಕ್ಕಿ. ಒಂದು ನಲ್ವತ್ತೈದು ಐವತ್ತು ಕೆ ಜಿ ಅಷ್ಟೇ ಇದ್ಲು. ಈಗ ನನ್ನ ಲೆವೆಲಿಗೆ ಆಗ್ಯಾಳ. ಯಾಕಂದ್ರೆ ಪ್ರೆಗ್ನೆನ್ಸಿ ಆದಮೇಲೆ, ಡೆಲಿವರಿ ಆದಮೇಲೆ ಕಾಮನ್ನಾಗಿ ಹೆಣ್ಮಕ್ಳು ದಪ್ಪ ಆಗೇ ಆಗ್ತಾರೆ. ಅದಕ್ಕೆ ಆಕಿನೂ ದಪ್ಪ ಆಗ್ಯಾಳ. ಊಟ ಬಿಟ್ಟು ತೆಳ್ಳಗಾಗ್ಬೇಕಂತ ಅಂದ್ರೆ ಆಗಲ್ಲ ಈಗ. ಪಾಪುಗೆ ಫೀಡಿಂಗ್ ಅದು ಮಾಡಿಸ್ಬೇಕು, ಹಾಲದು ಬರ್ಬೇಕು. ಅದಕ್ಕೆ ಭಾಳ ಜನ ಅಸಹ್ಯ ಆಗಿರಿ, ದಪ್ಪ ಆಗಿರಿ ದಪ್ಪ ಆಗಿರಿ ಅನ್ನಕತ್ತೀರಿ. ಅಷ್ಟೇನು ವಿಡಿಯೋ ಒಳಗೆ ಕಾಣಿಸುವಷ್ಟು ದಪ್ಪ ಆಗಿಲ್ಲ. ಮುಂದೆ ಪಾಪು ಹಾಲು ಗೀಲೆಲ್ಲ ಬಿಟ್ಟಿಂದ ಆಮೇಲೆ ಡಯಟ್ ಗಿಯಟ್ ಮಾಡಿಸಿ ತೆಳ್ಳಗಾಗುತ್ತೆ.
ತೆಳ್ಳಗಿದ್ರೇನು ಇವ ನೋಡಿ ಇವ ತಗೋ, ಹ್ಞೂ ತಗೋ. ಅದು ಜಾಡ್ ಶೆಕಡ್ರೆ ಒಗಿತಾನ ಮತ್ತೆ ಕೊಡೋ ಅಂತ. ಈ ಒಗಿತಾನ, ಒಗದು ಹೆಂಗೆ ಸಿಗ್ತಾನ ತಗೋದನ ಸಿಗೋಲ್ತಾನ. ಹ್ಞೂ ಸಿ ಕೊಡ್ತೀನಿ ತಡಿ, ಕೊಡ್ತೀನಿ ತಡಿ, ಕೊಡ್ತೀನಿ ತಗೋ. ಹ್ಞೂ ರೊಮ್ಯಾನ್ಸ್ ಮಾಡ್ತೀಯ ಅದ್ರ ಜೋಡಿ? ಬೆತ್ತ ದೂರ ಹೋತಾ? ನೋಡ್ರಿ ಅವ್ನು ಆಟಗಳು ನೋಡ್ರಿ ಅವನು. ನಾ ಏನೇನು ಮಾಡ್ಬೇಕಂದ ಅಂತೀವ. ಇಲ್ಲಿ ಮಠ ಬಂದಾವ, ಇಲ್ಲಿಗೆ ಸಿಡ್ದವ, ಇಲ್ಲಿಗೆ ಹೋಗಿಲ್ಲ. ದೀಪ ಊಟ ಮಾಡಾಕತ್ತಾಳ, ತಾಟ್ನಾಗ ಹೊಡೆದಿಲ್ಲ ಒಳೆಯವ.
ನಿಮ್ಮ ಮನಗಸ್ಕೊಂಡಿದ್ದಲ್ಲ, ಮ್ಯಾಗ ಕುದಿಸ್ಕೊಂಡಿದ್ದಲ್ಲ, ನಿನ್ ಮ್ಯಾಗ ಹೊಡ್ದ.
ಹಿಂಗೆ ಮಾಡ್ಬಾರ್ದೆ ಪಪ್ಪರಿ, ಪಪ್ಪಗೆ ಮಾಡ್ಬಾರ್ದ್ರಿ. ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ವ್ಲಾಗ್ ಒಳಗೆ ನೀವು ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. ನಾವು ನಿಮ್ಮ ಪ್ರೀತಿಯ Crazy couples, ನಿಮ್ಮಿಂದ ನಾವು. ಬಾಯ್ ಬಾಯ್.
ಬಾಯ್.